ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೆ ಮೊಹರಂ ಹಬ್ಬದ ಶುಭಾಶಯಗಳು. ಇದು ಉನಕಲ್ ಬಿಬಿ ಫಾತಿಮಾದ ಸವಾರಿ ರೀ. ಇವತ್ತು ಲಾಸ್ಟ್ ಸವಾರಿ, ಹಾಗಾಗಿ ನಾವು ಇವತ್ತು ಒಂದು ಸ್ವಲ್ಪ ಸವಾರಿಯನ್ನು ತೋರಿಸ್ತಾ ಇದ್ದೇವೆ ರೀ ಬಿಬಿ ಫಾತಿಮಾರ್ದು. ಇವತ್ತು ನಾವು Noorani kitchenನಲ್ಲಿ ಕರದ ಚಂಗೆಯನ್ನು ಮಾಡ್ತಾ ಇದ್ದೇವೆ ರೀ. ಬನ್ನಿರಿ ಮಾಡೋಣ. ಇದು ನಾನು ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ ರೀ. ಅದನ್ನು ಸಾನಿಗೆಯನ್ನು ಹಿಡಿಬೇಕ್ರಿ. ಎಲ್ಲ ಸಾನಿಸಿದ ಮೇಲೆ ರೀ ಅದಕ್ಕೆ ನಾನು ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಒಂದು ಪಾವು ಕೆ ಜಿನ ಬೊಂಬೆ ರವಾವನ್ನು ತೊಗೊಂಡಿದ್ದೇನೆ ರೀ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಎಲ್ಲವನ್ನು ಎರಡು ಬರೋಬ್ಬರಿ ಮಿಕ್ಸ್ ಆಗ್ಬೇಕ್ರಿ. ಆದಮೇಲೆ ರೀ ನಾವು ಎರಡು ಚಮಚದಷ್ಟು ಎಣ್ಣೆ ಬಿಸಿ ಮಾಡಿ ಹಾಕ್ತಾ ಇದ್ದೇನೆ ರೀ. ಒಂದು ಮೂರು ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ ರೀ. ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಸ್ವಲ್ಪ ಸೋಡಾವನ್ನು ಹಾಕಿದ್ದೇನೆ ರೀ. ಆಮೇಲೆ ನಾನು ಅದಕ್ಕೊಂದು ಪಾವು ಲೀಟರಷ್ಟು ಹಾಲನ್ನು ತೊಗೊಂಡಿದ್ದೇನೆ ರೀ. ಹಾಲನ್ನು ಹಾಕಿ ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಹಾಲು ಬಿಸಿ ಮಾಡಿ ಹಾಕ್ಬೇಕು ರೀ. ಆಮೇಲೆ ಸ್ವಲ್ಪ ಕಡಿಮೆ ಬಿದ್ದರೆ ಮತ್ತೊಂದು ಸ್ವಲ್ಪ ನೀರನ್ನು ಹಾಕಿ ಎಲ್ಲ ಚೆನ್ನಾಗಿ ನಾದಿಕೊಳ್ಳಿರಿ. ಈ ಟೇಪ್ ಎಲ್ಲವನ್ನು ಚೆನ್ನಾಗಿ ನಾದಿಕೊಳ್ಳಿರಿ. ಈ ಹಿಟ್ಟನ್ನು ಎಲ್ಲ ಚೆನ್ನಾಗಿ ನಾದಿ ಮ್ಯಾಗ ರೀ ಒಂದು ಮೂರು ತಾಸು ನೆನಿಬೇಕ್ರಿ. ಬೊಂಬೆ ರವೆ ಎಲ್ಲ ನೆನಿಬೇಕ್ರಿ. ನಾನು ನೆನೆಯಾಕೆ ಇಡ್ತೇನೆ ರೀ. ಈಗ ನೋಡಿರಿ ಮೂರು ತಾಸು ಆತು. ಈಗ ಎಲ್ಲ ಚೆನ್ನಾಗಿ ನೆನೆದಿದೆ ರೀ ಹಿಟ್ಟು. ಈಗ ಇದು ನೋಡಿರಿ ಎಲ್ಲ ನೆನೆದು ಬಂದೈತಿ. ಈಗ ನೋಡಿರಿ ಒಂದು ದೊಡ್ಡ ಒಂದು ಉರುಳಿ ತೊಗೊಂಡು ನಾನು ಒಂದು ದೊಡ್ಡ ಚಪಾತಿಯನ್ನು ಮಾಡ್ತಾ ಇದ್ದೇನೆ ರೀ. ಈಗ ಭಾಳ ದಿಪ್ಪನು ಮಾಡಬ್ಯಾಡ್ದ್ರಿ, ಒಂದು ಸ್ವಲ್ಪ ಲೆವೆಲ್ ಮ್ಯಾಗ ಚಪಾತಿಯನ್ನು ಲಟ್ಟಿಸ್ಬೇಕು ರೀ. ಈ ಚಪಾತಿ ಲಟ್ಟಿಸಿ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಬೇಕು ರೀ. ಎಣ್ಣೆ ಹಚ್ಚಿ ಈಗ ಇದನ್ನ ಪದರ ಪದರಾಗಿ ಹೊಳಸ್ಕೋಬೇಕು ರೀ. ಈ ಟೇಪ್ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಹೊಳಿಸಿ ನಾಲ್ಕು ಪದರ ಮಾಡಿ ಮತ್ತು ಎಣ್ಣೆ ಹಚ್ಚಿ ಮಿಕ್ಸ್ ಮಾಡ್ಬೇಕು ರೀ ಎಲ್ಲ ಚೆನ್ನಾಗಿ. ಎಲ್ಲ ಈ ಟೇಪ್ ಎಣ್ಣೆ ಚೆನ್ನಾಗಿ ಹಚ್ಚಿ ಹೊಳಸಾಡ್ಬೇಕು. ಆಮೇಲೆ ಒಂದು ಚಾಕು ಸಾಯಿಲಿಂದರ ಇತ್ತಾಗ ಈ ಟೇಪ್ ಇದ್ರೆ ಕಟಣಿಲಿ ಹಿಂಗೆ ಪೀಸ್ ಪೀಸಾಗಿ ಕಟ್ ಮಾಡ್ಕೋಬೇಕು ರೀ ಚಂಗೆ ಮಾಡಾಕ್ರಿ ಇದು. ಮತ್ತು ಇದು ನೋಡಿರಿ ಕಟ್ಗೆ ಚಂಗೆ ಮನೆ ರೀ. ಇದಕ್ಕೆ ಎಣ್ಣೆ ಭಾಳ ಹಚ್ಬೇಕು ರೀ, ಅಂದ್ರೆ ಹತ್ಕೊಂಗಿಲ್ಲ ರೀ. ಎಣ್ಣೆ ಹಚ್ಚಿ ಒಂದೊಂದು ಉಳ್ಳಿ ತೊಗೊಂಡು ಈ ಟೇಪ್ ಚಂಗೆಯನ್ನು ಮಾಡ್ಬೇಕು ರೀ. ನೋಡಿರಿ ಈ ಟೇಪ್ ಬಂತ್ರಿ ನಮ್ಮ ಚಂಗೆ. ನೋಡಿರಿ ಆ ಡಿಸೈನ್ ಎಷ್ಟು ಚಂದ ಬಂದಿದೆ. ಅದು ಹೆಂಗೆ ಎಣ್ಣೆ ಜಾಸ್ತಿ ಹಚ್ಚಿದ್ರೆ ಹತ್ತಂಗಿಲ್ಲ ರೀ, ಹಾಗಾಗಿ ಈ ಟೇಪ್ ಬರ್ತದೆ. ನಾ ಇನ್ನೊಂದು ಚಂಗೆ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿರಿ. ಈಗ ನೋಡಿರಿ ಈ ಟೇಪ್ ಚಂಗೆ ಮಾಡ್ಬೇಕ್ರಿ. ಜಾಸ್ತಿ ದೊಡ್ಡದು ಮಾಡಬೇಡ್ರಿ, ಒಂದು ಲೆವೆಲ್ ಮಾಡಿರಿ ಚಂಗೆಯನ್ನು, ಅಂದ್ರೆ ಚಂದ ಬರ್ತೈತಿ. ನೋಡಿರಿ ಎಷ್ಟು ಚಂದ ಬರ್ತೈತಿ. ಇತ್ತಾಗ ನಾವು ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ ರೀ. ಇದಕ್ಕೆ ನೋಡಿರಿ ಮಾಡಿಟ್ಟಂಥ ಚಂಗೆ ಎರಡು ಒಂದೊಂದಾಗಿ ಕರಿತಾ ಇದ್ದೇನೆ ರೀ. ಈಗ ಎರಡು ಚಂಗೆ ಹಾಕಿ ನಾ ಕರಿತಾ ಇದ್ದೇನೆ ರೀ. ನಿಮ್ಮ ಮನ್ಯಾಗ ಬಾಳ್ಗೆ ದೊಡ್ಡದಿದ್ರೆ ನೀವು ಜಾಸ್ತಿ ಹಾಕಿ ಕರಿಬೋದು ರೀ. ಹೊತ್ತಸ್ಲಾರಂಗೆ ಚೆನ್ನಾಗಿ ಸ್ವಲ್ಪ ಕೆಂಪು ಬರೋ ತನಕನೂ ಹಿಂಗೆ ಈ ಟೇಪ್ ಕರಿದುಕೊಳ್ಳಿರಿ ಚಂಗೆಯನ್ನು.
ನೋಡಿರಿ, ಎಲ್ಲ ಎಣ್ಣೆ ಬಸಿಬೇಕ್ರಿ. ಎಣ್ಣೆ ಬಸಿದು ತೆಗೆದು ಬಿಡ್ಬೇಕ್ರಿ. ನೋಡಿರಿ, ಮತ್ತೆ ಇನ್ನು ಎರಡು ಚೊಂಗೆಯನ್ನು ಹಾಕ್ತಾ ಇದ್ದೀನಿ ರೀ ನಾ ಕರಿಯಲಿಕ್ಕೆ. ಈ ಟೇಪ್ ಹಾಕ್ಬೇಕ್ರಿ ಚೊಂಗೆ. ಮತ್ತು ಮತ್ತೆ ಎರಡು ಚೊಂಗೆ ಹಾಕಿ ಮತ್ತೆ ನಾನು ಕರಿತಾ ಇದ್ದೀನಿ ನೋಡಿರಿ ಈಗ ಚೊಂಗೆಯನ್ನು. ಹಿಂಗೆ ಹೊಳ್ಸಾಡಿ ಹೊಳ್ಸಾಡಿ ಕರೀರಿ ಚೊಂಗೆಯನ್ನು. ನೋಡಿರಿ, ಈ ಟೇಪ್ ಆದವು ರೀ. ನೋಡಿರಿ, ಈ ಟೇಪ್ ಎಲ್ಲವನ್ನು ಚೊಂಗೆ ಕರ್ದೇನೆ ನೋಡಿರಿ ನಾನು. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಚೊಂಗೆ. ನೋಡಿರಿ, ಎಲ್ಲ ಎಷ್ಟು ಚಂದ ಉಬ್ಬಿ ಬ ಡಿಸೈನ್ ಅದು ಎಷ್ಟು ಚಂದ ಕಾಣ್ತಾ ಇದೆ ರೀ. ಈಗ ಮತ್ತೆ ನಾವು ಸಕ್ಕರೆ ಪಾನಕ ಮಾಡಕ್ಕೆ ಇಡೋಣ ಬನ್ನಿ ರೀ. ಈಗ ಈ ಒಂದು ಸ್ಟೀಲ್ ಪಾತ್ರೆಯನ್ನು ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಎರಡು ಗ್ಲಾಸ್ ಅಷ್ಟು ನೀರು ಹಾಕಿದ್ದೇನೆ ರೀ ನಾ. ಅದಕ್ಕೆ ಎರಡು ಗ್ಲಾಸ್ ನೀರಿಗೆ ಒಂದು ಪಾವು ಕೆ ಜಿ ಸಕ್ಕರೆಯನ್ನು ಹಾಕಬೇಕು ರೀ. ಈಗ ಈ ಸಕ್ಕರೆ ಎಲ್ಲ ಚೆನ್ನಾಗಿ ಹೊಳಸಾಡೋಣ ರೀ. ಈಗ ಇದು ಸಕ್ಕರೆ ಪಾನಕ ಬರೋ ಮಟ ರೀ ಕುದಿಸಿ ಕುದಿಲಿ ರೀ ತಾಗಿದ್ರೆ. ನೋಡಿರಿ, ಈ ಟೇಪ್ ಎಲ್ಲ ಸಕ್ಕರೆ ಪಾನಕ ರೆಡಿಯಾಗಿದೆ ರೀ ನಮ್ಮದು. ಈಗ ನಮ್ಮ ಬೀಬಿ ಫಾತಿಮಾರು ಬರ್ತಾರೆ ರೀ ಉಣ್ಕಲ್ ಗುಡ್ಡಲಿಂದ. ನಾವು ಬೀಬಿ ಫಾತಿಮಾ ನೋಡಕ್ಕೆ ಹೋಕ್ಕೇವ್ರಿ. ನೋಡಿರಿ, ಈಗ ಬೀಬಿ ಫಾತಿಮಾರು ರುತ್ತುಮ್ ಬೆಟ್ಟ ರೀ ಇದು. ಎಲ್ಲಿ ಬೀಬಿ ಫಾತಿಮಾ ದರ್ಗಾ ಐತ್ರಿ ಮ್ಯಾಗ, ಅದನ್ನು ನೋಡಕ್ಕೆ ಹೋಗಿದ್ರಿ ಜನ ಮತ್ತು ಬಿ ಅಮ್ಮಾರು ಅಲ್ಲೇ ಹೋಗಿರ್ತಾರೆ ರೀ. ಈಗ ನೋಡಿರಿ, ಬೀಬಿ ಫಾತಿಮಾರು ಅಲ್ಲಿಂದ ಇಳಿದು ಬರ್ತಾ ಇದ್ದಾರೆ. ಈಗ ನೋಡ್ರಿ, ಮಳೆ ಬರತೈತಿ. ಮಳೆಯಾಗನ ಅಮ್ಮಾರು ಗುಡ್ಡ ಇಳಿದು ಬರ್ತಾ ಇದ್ದಾರೆ ಬೀಬಿ ಫಾತಿಮಾರು. ಈಗ ಮತ್ತೆ ಉಣ್ಕಲಿಗೆ ಹೊಕ್ಕಾರ್ರಿ ಅವರು ಪತ್ರಕರ್ತ ನಗರ್ಲಿಂದ. ಈಗ ಮತ್ತೆ ನಾವು ಚೊಂಗೆ ತುಂಬ್ತಾ ಇದ್ದೇವೆ ರೀ. ಈಗ ಇದಕ್ಕೆ ತುಪ್ಪ, ಬಡೆ ಸೊಪ್ಪು ಮತ್ತು ಸಕ್ಕರೆ ಪೌಡ್ರ್, ಕೊಬ್ಬರಿ ತುರಿ, ಇದು ಪುಟಾಣಿ ಹಿಟ್ಟು, ಇದು ಸಕ್ಕರೆ ಪಾನಕ ರೀ. ಇವು ಎಲ್ಲನೂ ತೊಗೊಂಡು ಸಕ್ಕರೆ ಪಾ ಇದು ನೋಡಿರಿ, ಸಕ್ಕರೆ ಪಾನಕದಾಗ ನಾ ಎರಡೆರಡು ಚೊಂಗೆ ಹಾಕಿ ನೆನೆಸ್ತೇನೆ ರೀ. ಅಂದ್ರೆ ಮೆತ್ತ ಕುರುಕುರು ಅನ್ನೋದು ಬದ್ಲಿ ಒಂದು ಸ್ವಲ್ಪ ಸಕ್ಕರೆ ಪಾನಕದಾಗ ಎದ್ದಿದ್ರೆ ಮೆತ್ತಗೆ ಆಕ್ಕಾವ್ರಿ. ಹಾಗಾಗಿ ನಾವು ಸಕ್ಕರೆ ಪಾನಕದಾಗ ಹಾಕ್ತಾ ಇದ್ದೇವೆ ರೀ. ಈಗ ನೋಡಿರಿ, ಹಿಂಗೆ ಎದ್ದೆದ್ದಿ ತೆಗಿಬೇಕ್ರಿ ಸಕ್ಕರೆ ಪಾನಕದಾಗ. ನೋಡಿರಿ, ನಾ ಎರಡೆರಡು ಹಾಕಿ ಸಕ್ಕರೆ ಪಾನಕದಾಗ ತೆಗಿತಾ ಇದ್ದೇನೆ ಈಗ ನಾನು. ಈಗ ನೋಡಿರಿ, ಎಲ್ಲ ಸಕ್ಕರೆ ಪಾನಕದಾಗ ಎದ್ದು ತೆಗೆದೇನು ರೀ. ಅದಕ್ಕೆ ಸ್ವಲ್ಪ ಸಕ್ಕರೆ ಪೌಡ್ರನ್ನು ಹಾಕ್ತಾ ಇದ್ದೇನೆ ರೀ. ಮತ್ತು ಮ್ಯಾಗ ಒಂದು ಸ್ವಲ್ಪ ಟೇಸ್ಟಿಗೆ ನಾನು ನೋಡಿರಿ ಎಲ್ಲಕ್ಕೂ ಸಕ್ಕರೆ ಪೌಡ್ರನ್ನು ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಆಮೇಲೆ ಪುಟಾಣಿ ಹಿಟ್ಟು ರೀ ಇದು, ಪುಟಾಣಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ ರೀ ನಾ ಈಗ. ಬೇಕಂದ್ರೆ ಇನ್ನೂ ಭಾಳ ಭಾಳ ಹಾಕ್ತಾರೆ. ನಾನು ನಮ್ಮ ಮನ್ಯಾಗ ಎಷ್ಟು ಐಟಮ್ಸಿ ನಾ ಹಾಕ್ತಾ ಇದ್ದೇನೆ ರೀ. ಈಗ ನೋಡಿರಿ, ಕೊಬ್ಬರಿ ತುರಿ ರೀ ಇದು, ಒಣ ಕೊಬ್ಬರಿ ತುರಿ, ಅದನ್ನೂ ಹಾಕ್ತಾ ಇದ್ದೇನೆ ರೀ ನಾನು ಚೊಂಗ್ಯಾಗ. ಇದು ನೋಡಿರಿ, ಬ ಏಲಕ್ಕಿ, ಬಡೆ ಸೊಪ್ಪು ರುಬ್ಬಿಟ್ಕೊಂಡಿದ್ರಿ ಇದು, ಅದನ್ನು ಮ್ಯಾಗ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೇನೆ ರೀ. ಇದು ಕಶ್ಕಶ್ ರೀ, ಇವು ಹುರಿದಿಟ್ಟಂಥ ಕಶ್ಕಶನ್ನು ಹಾಕ್ತಾ ಇದ್ದೇನೆ ರೀ ನಾನು. ಲಾಸ್ಟಿಗೆ ಮ್ಯಾಗ ಬಿಸಿ ಮಾಡಿದ ತುಪ್ಪ ನೋಡಿರಿ, ಇದು ತುಪ್ಪವನ್ನು ಹಾಕ್ತಾ ಇದ್ದೇನೆ ರೀ. ಈಗ ಎಲ್ಲವನ್ನು ಹಾಕಿ ನೋಡಿರಿ, ಎಷ್ಟು ಚಂದ ಬಂತ ನಮ್ಮ ಚಂಗೇರಿ. ಮೊಹರಂ ಹಬ್ಬದ ಸ್ಪೆಷಲ್ ಚಂಗೇರಿ ಇವು. ನೋಡಿರಿ, ಎಲ್ಲವನ್ನು ತುಂಬಿದ್ದೇನೆ ರೀ ನಾನು. ಈ ಟೈಪ್ ಬಂತು ನೋಡಿರಿ ನಮ್ಮ ಚಂಗೆ. ನೋಡಿರಿ ಫ್ರೆಂಡ್ಸ್, ಈ ಟೈಪ್ ಆಗಿದೆ ಚಂಗೆ. ನೀವು ಈ ಟೈಪ್ ಮಾಡಿರಿ, ಭಾಳ ಟೇಸ್ಟ್ ಆಕ್ಕವು ಕೊರದ ಚಂಗೆ. ಆದ್ರೆ ನಾವು ದೇವರಿಗೆ ಒದ್ಕೆ ಮಾಡೋಕೆ ನಾವು ಸಾದಾ ಚಂಗೆ ಮಾಡಿರ್ತೇವೆ ರೀ.
ಅವು ಒದ್ಕಿಗೆ ಅವನ್ನ ಇಡ್ತಾ ಇದ್ದೇವೆ ರೀ. ಇವು ಐತಲ್ರಿ ತಿನ್ನಲಿಕ್ಕೆ ಮಾಡಿದ್ದೀವಿ ರೀ. ನೋಡಿರಿ ಫ್ರೆಂಡ್ಸ್, ಈ ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ ಶೇರ್ ಮಾಡಿರಿ. ಧನ್ಯವಾದಗಳು ರೀ ಫ್ರೆಂಡ್ಸ್.